ಜಯತೆ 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 ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಜಯತೆ ಜಯತೆ ಜಯತೆ.
ಕೋಡಿ ಮಠದ ಶ್ರೀಗಳು ಇಂದು Chikkaballapur ನಗರದ ಉದ್ಯಮಿ ಬಿಜೆಪಿ ಮುಖಂಡ ಚಿಕ್ಕ ಗರಿಗರೆಡ್ಡಿರವರ ನಿವಾಸದಲ್ಲಿ ಏರ್ಪಡಿಸಿದ್ದ ಪಾದಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಕೋಡಿ ಮಠದ ಶ್ರೀಗಳು ಹಲವು ಮಹತ್ವದ ವಿಚಾರಗಳ ಬಗ್ಗೆ ಭವಿಷ್ಯ ನುಡಿದಿದ್ದಾರೆ. ದೇಶ ವಿದೇಶದ ಆಗುಹೋಗುಗಳ ಬಗ್ಗೆ ಆಗಿಂದಾಗೆ ಭವಿಷ್ಯ ನುಡಿಯುವ ಕೋಡಿ ಮಠದ ಶ್ರೀಗಳ ಭವಿಷ್ಯವಾಣಿ ನಿಜವಾಗುತ್ತಾ ಬಂದಿದ್ದು ಇವರ ಮಾತಿಗೆ ಮಹತ್ವ ಪಡೆದಿದೆ. ಇಂದು ಪಾದಪೂಜೆ ಸ್ವೀಕರಿಸಿದ ನಂತರ ಮಾತನಾಡಿದ ಶ್ರೀಗಳು, ಬರೆಯದೆ ಓದುವ, ಪಾದರಕ್ಷೆ ಇಲ್ಲದೆ ನಡೆಯುವ, ಕರೆಯದೆ ಬರುವ ವಿಷಯಗಳ ಬಗ್ಗೆ ಒಗಟಿನಲ್ಲಿ ಮಾತನಾಡಿ, ಬರೆಯದೆ ಓದುವ ಕಣ್ಣಿನ ಬಗ್ಗೆ, ಕಲುಷಿತ ಮನಸ್ಸಿನೊಂದಿಗೆ ನಡೆದುಕೊಳ್ಳುವುದು, ಕರೆಯದೆ ಬರುವ ಕೋಪ, ಇವು ಮೂರುಗಳನ್ನ ಸಮಚಿತ್ತದಿಂದ ಇಟ್ಟುಕೊಂಡ್ರೆ ಸಮಾಜ, ವ್ಯಕ್ತಿ ಸನ್ಮಾರ್ಗ ಮಾರ್ಗದಲ್ಲಿ ನಡೆಯುತ್ತದೆ. ಚಿತ್ರನಟ ಕೊಲೆ ಆರೋಪಿ ದರ್ಶನ್ ಬಗ್ಗೆ ಪ್ರಶ್ನಿಸಿದ ಮಾಧ್ಯಮದವರಿಗೆ ಮೇಲ್ಕಂಡಂತೆ ವಿಶ್ಲೇಷಣೆ ಮಾಡಿ, ಪಾಪ ಪ್ರಜ್ಞೆ ಯಾರನ್ನು ಬಿಡುವುದಿಲ್ಲ, ಮನುಷ್ಯನ ಜನ್ಮ ಶ್ರೇಷ್ಠ, ಇದನ್ನ ಅರಿತು ಬಾಳ್ಬೇಕು, ಸತ್ಕಾರ್ಯಗಳನ್ನ ಮಾಡಬೇಕೆಂದು ಕರೆ ನೀಡಿದ ಕೋಡಿ ಮಠದ ಶ್ರೀಗಳು ಈ ವರ್ಷ ಹೆಸರಿನಲ್ಲೇ ಸೂಚಿಸುವಂತೆ ಕ್ರೋಧಿನಾಮ ಸಂವತ್ಸರ, ದೇಶದಲ್ಲಿ ಅಶಾಂತಿ, ಕೊಲೆ ಸುಲಿಗೆಗಳು ಹೆಚ್ಚಾಗಿ ನಡೆಯುತ್ತವೆ ಎಂದ ಶ್ರೀಗಳು, ಈ ಬಾರಿ ಮಳೆ ಸುರಿದ ಕಡೆಯೇ ಸುರಿಯುತ್ತದೆ, ಮಳೆ ಬೆಳೆಗೆ ತೊಂದರೆ ಇಲ್ಲ, ರಾಜ್ಯ ಸರ್ಕಾರವು ಪೂರ್ಣಾವಧಿ ಪೂರೈಸುತ್ತದೆ ಎಂದು ಭವಿಷ್ಯ ನುಡಿದರು.
ಇದು ಕ್ರೋಧಿನಾಮ ಸಂವತ್ಸರ. ಒಂದೊಂದು ಸಂವತ್ಸರದಲ್ಲಿಯೂ ತನ್ನದೇ ಆದ ಫಲವನ್ನು ಅನಾದಿ ಕಾಲದ ಸಂವತ್ಸರಗಳು ಕೊಡ್ತಾ ಬರ್ತಾ ಇದ್ದಾವೆ. ಈಗ ಈ ಸಾರಿ ಇರುವಂಥದ್ದು ಕ್ರೋಧಿನಾಮ ಸಂವತ್ಸರ. ಹೆಸರಿನಲ್ಲೇ ಇದೆ ಕ್ರೋಧ, ದ್ವೇಷ, ಅಸೂಯೆ, ಮತ್ಸರ. ಶುಭಕ್ಕಿಂತ ಅಶುಭಗಳೇ ಜಾಸ್ತಿ ಈ ಸಂವತ್ಸರದಲ್ಲಿ. ಶುಭನೂ ಇದೆ, ಅಶುಭನೂ ಇದೆ. ಪಂಚಘಾತಕಗಳು ಆಗ್ತವೆ.
ಈ ಸಂದರ್ಭದಲ್ಲಿ ಚಿಕ್ಕ ಗರಿಗರೆಡ್ಡಿ ದಂಪತಿಗಳು ಪಾದಪೂಜೆ ನೆರವೇರಿಸಿದರು. ಈ ವೇಳೆ ಗಿರೀಶ್, ನಾರಾಯಣಸ್ವಾಮಿ, ಮಲ್ಲಿಕಾರ್ಜುನ್, ವಕೀಲ ಪಾಪಿರೆಡ್ಡಿ ಮುಂತಾದವರು ಪಾಲ್ಗೊಂಡಿದ್ದರು. ಕ್ಯಾಮರಾಮನ್ ಅಮರೇಶ್ ಜೊತೆ KS Narayanaswamy, news TV, Chikkaballapur.
ಜಯತೆ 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 ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಜಯತೆ ಜಯತೆ ಜಯತೆ.